Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನಲ್ಲಿ ಏನು ನಡೆಯುತ್ತೆ ಅನ್ನೋದು ಒಂದು ಚೂರು ಕ್ಲೂ ಸಿಕ್ಕಿದೆ. ನಾನು ಅದನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಈ ವೀಕು ಏನು ಇತ್ತು, ಇದು ವ್ಯಕ್ತಿತ್ವಗಳ ಆಟ. ವ್ಯಕ್ತಿತ್ವಗಳ ಆಟದಲ್ಲಿ ತುಂಬ ಜನ ನೀವು ಸೋತಿದ್ದೀರಾ. ಅಂದರೆ ವ್ಯಕ್ತಿತ್ವಗಳ ಆಟದಲ್ಲಿ ನಿಮಗೆ ಝೀರೋ ಅನ್ನೋದನ್ನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಆಯಿತಾ ಹೇಳಿ ತುಂಬ ಎಮೋಷನಲ್ ಕೂಡ ಆಗಿದ್ದಾರಂತೆ ಕಿಚ್ಚ ಸುದೀಪ್ ಸರ್ ಅವರು. ಅಂದರೆ ಇದು ಬಿಗ್ ಬಾಸ್ ಮನೆ ಅನ್ನೋದು ಒಂದು ವ್ಯಕ್ತಿತ್ವಗಳ ಆಟ. ಈ ವೀಕ್ ಇದ್ದಿದ್ದು ನಿಮ್ಮ ವ್ಯಕ್ತಿತ್ವಗಳು ಏನು ಅನ್ನೋದನ್ನು ಪರೀಕ್ಷೆ ಮಾಡೋಕ್ಕೋಸ್ಕರವಾಗಿ ಬಿಗ್ ಬಾಸು ನಿಮ್ಗೆ ಈ ಥರ ಒಂದು ಟಾಸ್ಕ್ಗಳನ್ನ ಕೊಟ್ಟಿದ್ದು. ಅದು ಫ್ಯಾಮಿಲಿ ಲೆಟ್ರುಗಳ ಜೊತೆಗೆ ನಿಮ್ಮ ವ್ಯಕ್ತಿತ್ವವನ್ನು ಪರೀಕ್ಷೆ ಮಾಡೋಕ್ಕೆ ಇಟ್ಟಿದ್ದಂತಹ ಗೇಮುಗಳು. ಇದರಲ್ಲಿ ನೀವು ಕೆಲವರು ಇದನ್ನು ದ್ವೇಷದಿಂದ ಆಡಿದ್ದೀರ, ಕೆಲವರು ಬಿಗ್ ಬಾಸ್ ಯಾಕೆ ಕೊಟ್ಟಿರ್ಬೋದು ಈ ರೀತಿ ಗೇಮ್ನ, ನಮ್ಮ ವ್ಯಕ್ತಿತ್ವನ ಪರೀಕ್ಷೆ ಮಾಡೋಕ್ಕೆ ಈ ರೀತಿ ಗೇಮ್ ಕೊಟ್ಟಿರ್ಬೋದು ಅಂತ ಸ್ವಲ್ಪನೂ ಕೂಡ ಥಿಂಕ್ ಮಾಡ್ದಂಗೆ ಇದರಲ್ಲಿ ನಿಮ್ಮ ದ್ವೇಷ ಸೇಡನ್ನು ತೀರಿಸ್ಕೊಳಕ್ಕೆ ನೀವು ನೋಡಿದ್ದೀರಾ ಅಂತೇಳಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಮಕ್ಕುಗ್ದಿದ್ದಾರೆ. ಅಂದರೆ ಈ ವೀಕನ್ನು ಯಾರು ನಿಜವಾಗ್ಲೂ ಆನೆಸ್ಟಾಗಿ ಆಯಿತಾ ಆ ಮನಸ್ಪೂರ್ವಕವಾಗಿ ಆಡಿದ್ದಾರೆ ಅವರಿಗೆ ಆಯಿತಾ ಒಳ್ಳೆ ಅಭಿನಂದನೆ ಕೂಡ ಕಿಚ್ಚ ಸುದೀಪ್ ಸರ್ ಅವರು ಕೊಟ್ಟಿದ್ದಾರೆ. ಅಂದರೆ ಒಂದು ಫ್ಯಾಮಿಲಿ ಲೆಟರ್ ಅಂದರೆ ಒಂದು ಎಮೋಷನ್, ಆ ಎಮೋಷನ್ ಜೊತೆಗೂ ಕೂಡ ಸೇಡು ತೀರಿಸಿಕೊಳ್ಳುವ ಕೆಲಸ ಮಾಡಿದ್ದೀರಲ್ವ, ಇದರಲ್ಲೇ ಗೊತ್ತಾಗುತ್ತಲ್ವ ನಿಮ್ಮ ವ್ಯಕ್ತಿತ್ವ ಏನು ಅನ್ನೋದು. ಯಾಕೆ ಅಂತಂದರೆ ರಕ್ಷಿತಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಕಿಚ್ಚ ಸುದೀಪ್ ಸರ್ ಅವರು. ಏನು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತಂದರೆ, ಅಶ್ವಿನಿ ಗೌಡಗೂ ಮತ್ತು ಧ್ರುವಂತಗೂ ಅವರು ಒಂದೇ ಮಾತು ಹೇಳ್ತಾರೆ, ನಿಮಗೆ ಆ ರಾಶಿಕಾಗೆ ಆಯಿತಾ ಲೆಟ್ರು ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ರಕ್ಷಿತನಿಗೆ ಲೆಟ್ರು ಸಿಗಬಾರ್ದು ಅನ್ನೋದ್ರಲ್ಲಿ ನೀವು ತುಂಬ ದೃಢವಾಗಿದ್ರಿ. ಕಾರಣ ನಿಮಗೆ ರಕ್ಷಿತನ ಮೇಲೆ ಸೇಡ್ ತೀರಿಸ್ಕೊಳ್ಳೋಕ್ಕೆ ಇದೊಂದು ಅವಕಾಶ ಸಿಕ್ಕಿದೆ, ಇದೊಂದು ಆಪರ್ಚುನಿಟಿ ಸಿಕ್ಕಿದೆ, ನಾವು ಇದನ್ನು ಯೂಸ್ ಮಾಡ್ಕೋಬೇಕು ಅಂತ ಇದ್ದರೆ ಹೊರತು ನೀವು ರಕ್ಷಿತನಿಗೆ ಲೆಟ್ರು ಯಾರು ರಾಶಿಕನಿಗೆ ಲೆಟ್ರು ಸಿಗಬೇಕು ಅನ್ನೋದ್ರಲ್ಲಿ ನೀವು ಇರಲಿಲ್ಲ. ರಾಶಿಕಗೆ ಲೆಟ್ರು ಸಿಗೋಕ್ಕೆ ನೀವು ವೋಟ್ ಮಾಡಿದ್ದು ನೆಪ ಮಾತ್ರ. ಆದರೆ ನಿಮ್ಮ ಆಯಿತಾ ಒಂದು ಏನು ಅಜೆಂಡಾ ಅಂದರೆ ರಾಶಿಕಗೆ ಸಿಗುತ್ತೋ ಬಿಡುತ್ತೋ ರಕ್ಷಿತನಿಗೆ ಸಿಗಬಾರ್ದು ಲೆಟ್ರು ಅಂತ ನೀವು ದೃಢವಾಗಿದ್ರಿ, ರಕ್ಷಿತನ ಮೇಲೆ ಸೇಡ್ ತೀರಿಸ್ಕೊಂಡ್ರಿ. ನಿಮ್ಮ ವ್ಯಕ್ತಿತ್ವ ಈ ಒಂದು ವೀಕಲ್ಲಿ ಆಯಿತಾ ಪರಿಪೂರ್ಣವಾಗಿ ಪ್ರೇಕ್ಷಕನಿಗೆ ಗೊತ್ತಾಗಿದೆ. ನೀವು ಏನು, ನಿಮ್ಮ ವ್ಯಕ್ತಿತ್ವ ಏನು, ಅದೆಲ್ಲವೂ ಕೂಡ ಪ್ರೇಕ್ಷಕನಿಗೆ ಗೊತ್ತಾಗಿದೆ ಅನ್ನೋದನ್ನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಹೇಳ್ತಾರೆ. ಅದಲ್ಲದೆ ಎಕ್ಸ್ಪ್ಲೇನ್ ಮಾಡ್ತಾರೆ ಆಯಿತಾ. ಅಂದರೆ ಬಿಗ್ ಬಾಸ್ ಅವರು ನಿಮ್ಮ ಕೈಗೆ ಆಯಿತಾ ಕಬ್ಬಣನೂ ಕೊಟ್ಟು ನೋಡ್ತಾರೆ ಆಯಿತಾ, ವಜ್ರನೂ ಕೊಟ್ಟು ನೋಡ್ತಾರೆ ಆಯಿತಾ, ನಿಮಗೆ ಬಿಟ್ಟಿದ್ದು ಆಯಿತಾ, ವಜ್ರ ಆಗ್ತಿರೋ ಕಬ್ಬಣ ಆಗ್ತಿರೋ ನಿಮಗೆ ಬಿಟ್ಟಿದ್ದು. ಆದರೆ ಈ ವೀಕಲ್ಲಿ ಯಾರ್ಯಾರೆಲ್ಲ ಆಯಿತಾ ನೀವು ಕಬ್ಬಣ ಆಗಿದ್ದೀರಾ, ಕಲ್ಲಾಗಿದ್ದೀರಾ, ನಿಮಗೆ ಇದು ಕ್ಯಾರಿ ಆಗುತ್ತೆ ಬಿಗ್ ಬಾಸಲ್ಲಿ ಆಯಿತಾ, ಮುಂದಿನ ವೀಕುಗಳಿಗೆ ಕ್ಯಾರಿ ಆಗುತ್ತೆ. ನಿಮ್ಮ ವ್ಯಕ್ತಿತ್ವವನ್ನು ಆಲ್ರೆಡಿ ಹೊರಗಡೆ ಪ್ರೇಕ್ಷಕರು ಆಯಿತಾ ಲೆಕ್ಕಾಚಾರ ಹಾಕೊಂಡು ಇಟ್ಕೊಂಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ನಿಮಗೆ ಇದು ಬ್ಯಾಕ್ ಪೇರೆ ಅನ್ನೋದನ್ನೇ ಹೇಳ್ತಾರೆ. ಅದಲ್ಲದೆ ಏನು ನಮ್ಮ ಗಿಲ್ಲಿ ನಟನ್ನ ಆಯಿತಾ ಏನು ಟಾರ್ಗೆಟ್ ಮಾಡ್ತಿರೋದ್ರ ಬಗ್ಗೆನೂ ಕೂಡ ಗಿಲ್ಲಿ ನಟ ಎಕ್ಸ್ಪ್ಲೇನ್ ಮಾಡ್ತಾರೆ. ಧ್ರುವಂತಗೆ ಮಕ್ಕುಗಿತಾರೆ, ಅಂದರೆ ಹುಚ್ಚು ಬಿಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಧ್ರುವಂತ್, ನೀವು ಇಲ್ಲಿರುವ ಕಂಟೆಸ್ಟೆಂಟ್ಗಳ ಬಗ್ಗೆ ನಿಮ್ಮ ಬಗ್ಗೆ ಅದನ್ನು ಮಾತನಾಡಬಾರ್ದು ಇದನ್ನು ಮಾತನಾಡಬಾರ್ದು ಅಂತ ನೀವು ಹೇಳಂಗೆ ಇಲ್ಲ, ನಿಮಗೊಂದು ರೂಲ್ಸು ಅವರಿಗೊಂದು ರೂಲ್ಸ್ ಅಲ್ಲ ಆಯಿತಾ ಅಂತೇಳಿ ಸರಿ ಬೈತಾರೆ. ಮತ್ತು ಇವರು ಯಾರು ರಿಷಾ ಗೌಡನ್ಗೆ ಏನು ನಮ್ಮ ಗಿಲ್ಲಿ ನಟನ ಹತ್ರ ಏನು ಮ್ಯಾನ್ ಹ್ಯಾಂಡಲಿಂಗ್ ಮಾಡ್ತಾರಲ್ಲ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ನಿಜವಾಗ್ಲೂ ಅದು ಆಯಿತಾ ತಮಾಷೆಗೆ ನೀನು ಈ ಥರ ಮಾಡಿದ್ದಾಗಿದ್ದರೆ ಆಯಿತಾ ಅದು ಓಕೆ, ಸೀರಿಯಸ್ ಆಗಿ ನೀನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದರೆ ನಿಜವಾಗ್ಲೂ ನೀನು ಬಿಗ್ ಬಾಸ್ ಮನೆಯಿಂದ ಹೊರಗಿರಬೇಕಿತ್ತು, ನಿನ್ನೊಂದ್ಸರಿ ಈ ಥರ ನಡೆದ್ರೆ ಸುಮ್ಮನೆ ಇರಲ್ಲ ಅಂತಲೂ ಕೂಡ ವಾರ್ನ್ ಮಾಡ್ತಾರೆ. ಅದಲ್ಲದೆ ಕ್ಯಾಪ್ಟನ್ ಆದ ಮಾಳು ಅವ್ರಿಗೂ ಕೂಡ ಆಯಿತಾ ಸಜೆಷನ್ ಕೊಡ್ತಾರೆ. ಮಾಳು ಅವರೇ ನಿನ್ನ ಮುಂದೆ ನಿಮ್ಮ ಗೇಮು ಸೂಪರಾಗಿ ಆಡಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ಅದಾದ ನಂತರ ಕಾವ್ಯನ್ಗೂ ಎಕ್ಸ್ಪ್ಲೇನ್ ಮಾಡ್ತಾರೆ ಕಾವ್ಯನ್ಗೆ ಆಯಿತಾ. ಕಾವ್ಯ, ನೀನು ನಿನ್ನ ಆಟನ ನೀನು ಆಡ್ತಾ ಇದೀಯಾ, ಯಾರು ಏನೇ ಅಂದರೂ ನೀನು ತಲೆ ಕೆಡಿಸ್ಕೋಬೇಡ, ಗಿಲ್ಲಿ ನಟ ಮತ್ತು ನಿನ್ನ ಒಂದು ಬಾಂಡಿಂಗು ನಿಮ್ಮ ಒಂದು ಫ್ರೆಂಡ್ಶಿಪ್ಪು ಸೂಪರ್ ಆಗಿದೆ, ಅದನ್ನು ಕೆಡ್ಸೋಕ್ಕೋಸ್ಕರವಾಗಿ ಈ ಥರ ಮಾಡ್ತಿದ್ದಾರೆ, ನಿಮ್ಮಿಬ್ಬರನ್ನೂ ದೂರ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಿದ್ದಾರೆ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಂತೇಳಿ ಕಾವ್ಯನ್ಗೂ ಕೂಡ ಸಮಾಧಾನ ಮಾಡ್ತಾರೆ. ಅದಾದಮೇಲೆ ರಕ್ಷಿತನ್ಗೆ ಅವರ ತಂದೆ ತಾಯಿ ಬರೆದಂತಹ ಪತ್ರ ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು ರಕ್ಷಿತನ ಲೆಟ್ರು. ಏಕೆಂದರೆ ರಕ್ಷಿತನ ತಂದೆ ತಾಯಿ ಬಂದುಬಿಟ್ಟು ದೂರದ ಮುಂಬೈಯಲ್ಲಿರೋದ್ರಿಂದ ಅವರು ವೀಕೆಂಡಲ್ಲೂ ಕೂಡ ಬರಲ್ಲ. ಹಾಗಾಗಿ ಅವಳಿಗೆ ಏನೂ ಕೂಡ ಒಂದು ಮೋಟಿವ್ ಆಗೋಕ್ಕೆ ಏನೂ ಕೂಡ ಅವಳಿಗೆ ಸಿಗ್ತಾ ಇಲ್ಲ. ಹಾಗಾಗಿ ರಕ್ಷಿತನಿಗೆ ಅವ್ರ ತಂದೆ ತಾಯಿ ಬರೆದಂಥ ಪತ್ರನ ಕೊಡುವಂಥ ಕೆಲಸನ ನಮ್ಮ ಸುದೀಪ್ ಸರ್ ಅವ್ರು ಮಾಡ್ತಾರೆ. ಆವಾಗ ನಮ್ಮ ರಕ್ಷಿತ ಎಕ್ಸ್ಪ್ಲೇನ್ ಮಾಡಿದ್ದಾಳೆ ಆಯಿತಾ, ನೀವು ಸರ್ ನಾನು ಆ ಟೈಮಲ್ಲಿ ನಾನು ಸೈಲೆಂಟ್ ಆದೆ ಸರ್, ನಾನು ತುಂಬ ನೋವಾಗಿತ್ತು, ತುಂಬ ಹರ್ಟ್ ಆಗಿತ್ತು, ಬಟ್ ನನಗೆ ಯಾರನ್ನು ಬ್ಲೇಮ್ ಮಾಡೋಕ್ಕಾಗಲಿಲ್ಲ ನನಗೆ. ಬಟ್ ಅವರು ಈ ಸಮಯದಲ್ಲಿ ಸೇಡ್ ತೀರಿಸ್ಕೊಂತಾರೆ ಧ್ರುವಂತ್ ಮತ್ತು ಅಶ್ವಿನಿ ಮೇಡಮ್ ಅಂತೇಳಿ ನಮ್ಗೆ ಗೊತ್ತಿರಲಿಲ್ಲ, ಧ್ರುವಂತ್ ಅವರು ಈ ಮಟ್ಟಕ್ಕೆ ಇಳೀತಾರೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ ಸರ್ ಅಂತ ನಮ್ಮ ರಕ್ಷಿತಾ ಹೇಳ್ತಾಳೆ. ಅದಕ್ಕೆ ಸುದೀಪ್ ಸರ್ ಅವರು ರಕ್ಷಿತನಿಗೆ ಬುದ್ಧಿವಾದ ಹೇಳ್ತಾರೆ. ಇದು ಜೀವನಕ್ಕೆ ಒಂದು ಪಾಠ. ಸಮಾಜದಲ್ಲೂ ಕೂಡ ನಾವು ಮಾನಸಿಕವಾಗಿ ಕುಗ್ಗಿದ್ದಾಗ, ನಾವು ಯಾವಾಗ ಎಮೋಷನಲ್ ಆಗಿ ನಾವು ತುಂಬ ಆಯಿತಾ ಇದಾಗಿರ್ತೀವಲ್ವ, ಆ ಟೈಮಲ್ಲಿ ಸಮಾಜದಲ್ಲೂ ಕೂಡ ನಮ್ಮನ್ನು ಕುಗ್ಸೋಕ್ಕೆ ನೋಡ್ತಾರೆ, ನಮ್ಮನ್ನು ತುಳಿಯೋಕ್ಕೆ ನೋಡ್ತಾರೆ. ಇದು ಒಂದು ಪಾಠ ಇದು. ಅಂಥ ಟೈಮಲ್ಲೇ ನಾವು ಸ್ಟ್ರಾಂಗ್ ಆಗಿರಬೇಕು, ಅಂಥ ಟೈಮಲ್ಲೇ ನಾವು ನಮ್ಮ ಮೆಚುರಿಟಿನ ಅಲ್ಲಿ ತೋರಿಸ್ಬೇಕು. ನೀನು ಆ ಮೆಚುರಿಟಿ ತೋರಿಸಿದೀಯ ರಕ್ಷಿತಾ ಅಂತೇಳಿ ರಕ್ಷಿತನಿಗೆ ಹೊಗಳ್ತಾರೆ. ರಕ್ಷಿತನಿಗೆ ಇನ್ನೊಂದೇನು ಗೊತ್ತಾ, ಸುದೀಪ್ ಸರ್ ಅವ್ರು ಅಟ್ಲೀಸ್ಟ್ ನನ್ನ ಅರ್ಥ ಮಾಡ್ಕೊಂಡ್ರಲ್ಲ ಅನ್ನೋದು ರಕ್ಷಿತನಿಗೆ ತುಂಬ ಖುಷಿಯಾಗಿದೆ. ಅದಲ್ಲದೆ ಅಶ್ವಿನಿ ಗೌಡ, ರಿಷಾ ಗೌಡ, ಅದೇ ರೀತಿ ಧ್ರುವಂತ್ ಅವ್ರಿಗೆ ಹುಚ್ಚು ಬಿಡಿಸಿದ್ದಾರೆ ಅಂತಲೇ ಹೇಳಿರ್ಬೋದು ಸುದೀಪ್ ಸರ್ ಅವರು. ನನ್ನ ಮಾತಿಗೆ ಬೆಲೆ ಇಲ್ಲ, ನಾನು ಹೇಳಿದ್ದನ್ನು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ, ಇದು ಹಿಂಗೆ ಮುಂದುವರಿಸ್ತಾ ಇದ್ದೀರಾ ಅಂತಂದರೆ ನೋಡಿ ಮೇನ್ ಡೋರ್ ಓಪನ್ ಇದೆ, ಹೋಗೋದಾದರೆ ಹೋಗ್ಬಿಡಿ, ಪ್ರತಿ ವೀಕು ನಂಗೆ ಇದೇ ಕೆಲಸ ಅಲ್ಲ ಅನ್ನೋದು ಕೂಡ ಹೇಳ್ತಾರೆ. ಮತ್ತು ಸುದೀಪ್ ಸರ್ ತುಂಬ ಎಮೋಷನ್ ಆಗ್ತಾರೆ. ಅಂದರೆ ನಿಮ್ಮ ವ್ಯಕ್ತಿತ್ವಗಳನ್ನ ಎಲ್ಲಿದೆ, ವ್ಯಕ್ತಿತ್ವಗಳ ಆಟದಲ್ಲಿ ನೀವು ಸೋತಿದ್ದೀರಾ, ನೀವು ಝೀರೋ. ನೀವು ಈ ವಾರ ಈ ವ್ಯಕ್ತಿತ್ವಗಳ ಆಟದಲ್ಲಿ ನಿಜವಾಗ್ಲೂ ಯಾರ್ಯಾರು ಇಮ್ಯುನಿಟಿ ಕಳ್ಕೊಂಡಿದ್ರು ಕೂಡ ಗೆದ್ದಿದಾರಲ್ವ, ಅವರು ನಿಜವಾಗ್ಲೂ ವಿನ್ನರ್ಸು ಅಂತ ಹೇಳ್ತಾರೆ. ಅಂದರೆ ನಮಗೆ ಇಮ್ಯುನಿಟಿ ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಯಾರಿಗೋ ಲೆಟ್ರ್ ಸಿಗಲಿ ಅಂತೇಳಿ ಬಿಟ್ಕೊಟ್ಟಿದ್ದಾರಲ್ಲ, ಅವರು ನಿಜವಾಗ್ಲೂ ವಿನ್ನರ್ಸು ಅನ್ನೋದನ್ನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಹೇಳ್ತಾರೆ. ನಿಜವಾಗ್ಲೂ ಸ್ಯಾಟರ್ಡೇ ಎಪಿಸೋಡ್ ತುಂಬ ಚೆನ್ನಾಗಿರುತ್ತೆ, ಎಮೋಷನ್ ಇರುತ್ತೆ. ಅದ್ರ ಜೊತೆಗೆ ತಪ್ಪು ಮಾಡಿದವ್ರಿಗೆ ಆಯಿತಾ, ಉಪ್ಪು ತಿಂದವ್ರು ನೀರು ಕುಡಿಯಲೇಬೇಕು, ಅದೇ ರೀತಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅವರಿಗೆ. ಅದನ್ನು ಸೀರಿಯಸ್ ನೋಟಲ್ಲಿ ನಮ್ಮ ಸುದೀಪ್ ಸರ್ ಅವರು ಹೇಳ್ತಾ ಇದ್ದಾರೆ. ಅದು ನನಗೆ ತುಂಬ ಖುಷಿ ಆಯಿತು. ಅದಲ್ಲದೆ ಬಿಗ್ ಬಾಸ್ ಮನೆಯ ಒಳಗಡೆ ಆಯಿತಾ, ಇದು ವ್ಯಕ್ತಿತ್ವಗಳ ಆಟದಲ್ಲಿ ಬಿಗ್ ಬಾಸ್ ಅವರು ನಿಮ್ಮನ್ನು ಯಾವ ರೀತಿ ಬೇಕಾದರೂ ನಿಮ್ಮನ್ನು ಪರೀಕ್ಷೆ ಮಾಡ್ತಾರೆ. ನಿಮ್ಮನ್ನು ಪರೀಕ್ಷೆ ಮಾಡೋಕ್ಕೆ ಯಾವ ಥರದ್ದು ಗೇಮ್ ಬೇಕಾದರೂ ಕೊಡ್ತಾರೆ. ಬೇಕಾದರೂ ಆಯಿತಾ, ಒಂದು ಕಡೆ ಇದು ಎಂಥದ್ದು ಕತ್ತಿ ಇಟ್ಬಿಟ್ಟು, ಒಂದು ಕಡೆ ಕತ್ತಿ ಇಟ್ಬಿಟ್ಟು, ಒಂದು ಕಡೆ ಹೂವು ಇಟ್ಬಿಟ್ಟು ನಿಮಗೆ ಕೈಲಿ ಕೊಟ್ಟು ಪರೀಕ್ಷೆ ಮಾಡ್ತಾರೆ ಬಿಗ್ ಬಾಸ್ ಅವರು. ನೀನು ಕತ್ತಿಯಲ್ಲಿ ಏನು ಚುಚ್ಚಿ ಸಾಯಿಸ್ತೀಯ ಇಲ್ಲ ಹೂವು ಹಾಕಿ ಆಶೀರ್ವಾದ ಮಾಡ್ತೀಯ ಅನ್ನೋದನ್ನ ಬಿಗ್ ಬಾಸ್ ಅವರು ಚೆಕ್ ಮಾಡೋಕ್ಕೋಸ್ಕರ ಆ ಥರ ಗೇಮ್ ಕೊಡ್ತಾರೆ. ನಿಮ್ಮ ವ್ಯಕ್ತಿತ್ವಗಳು ಹೇಗಿರಬೇಕು ಅಂದರೆ, ಯಾವ ಸಮಯದಲ್ಲಿ ನಮ್ಮ ಕೋಪ ಹೊರಗಾಕಬೇಕು, ಯಾವ ಸಮಯದಲ್ಲಿ ನಮ್ಮ ಪ್ರೀತಿ ಹೊರಗಾಕಬೇಕು ಅನ್ನೋದನ್ನು ನೀವು ತಿಳ್ಕೊಂಡಿರ್ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ನನಗಿರುವಂಥ ಒಂದು ಇಂಟುನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಿನ ಕೆಲವೊಂದು ಪಾಯಿಂಟ್ಸನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.